ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Karnataka Samachara. ಬೆಂಗಳೂರಿನಲ್ಲಿ ಹಾಳಾಗಿರುವ ರಸ್ತೆಗಳು, ಗುಂಡಿಗಳಿಂದ ಜನರು ಹೈರಾಣಾಗಿದ್ದಾರೆ. ನಿತ್ಯ ಅವರ ಸಂಕಷ್ಟ ನಿಮ್ಮ ಕಣ್ಣಿಗೆ ಬೀಳ್ತಿಲ್ವಾ? ತುರ್ತು ಕ್ರಮ ಕೈಗೊಳ್ಳೋಕೆ ಏನಾಗಿತ್ತು, ಯಾಕೆ ಕ್ರಮ ಕೈಗೊಂಡಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಿಬಿಎ ಅಧಿಕಾರಿಗಳು ಹಾಗೆ ಪಾಲಿಕೆಯ ಅಧಿಕಾರಿಗಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೆಂಗಳೂರು ರಸ್ತೆಗಳ ಸುಧಾರಣೆ ಹಾಗೂ ಸಂಚಾರ ಸುವ್ಯವಸ್ಥೆ ಕುರಿತು ಅಧಿಕಾರಿಗಳ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಭೆ ನಡೆಸಿದರು. ಈ ಸಭೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಬೈರತಿ ಸುರೇಶ್, ಜಮೀರ್ ಅಹಮದ್ ಸೇರಿದಂತೆ ಹಲವು ಸಚಿವರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ವಾರ್ಡ್ನ ಇಂಜಿನಿಯರ್ಗಳು, ಮುಖ್ಯ ಇಂಜಿನಿಯರ್ಗಳು ಏನ್ ಮಾಡ್ತಿದ್ದಾರೆ, ಒಂದು ತಿಂಗಳ ಕಾಲಾವಕಾಶ ನೀಡುತ್ತೇನೆ, ಅಷ್ಟರಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಬೇಕು ಎಂದು ಕಡಾಖಂಡಿತವಾಗಿ ಕಟ್ಟುನಿಟ್ಟಿನಿಂದ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ.
ಆನಂತರ ಸುದ್ದಿಗೋಷ್ಠಿ ನಡೆಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಭೆಯಲ್ಲಿ ನಡೆದ ಎಲ್ಲ ವಿಚಾರಗಳನ್ನು ಮಾಧ್ಯಮಗಳಿಗೆ ತಿಳಿಸಿದರು.
ಅವರು ಅಕ್ಟೋಬರ್ ಒಳಗಡೆ ಮಾಡಿ ಮುಗಿಸ್ತೀವಿ, ಎಲ್ಲರೂ ಕೂಡ ಮೋಟಾರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಸುಮಾರು ಒಂದು ಸಾವಿರದ ಐನೂರು ಪಾಟ್ಹೋಲ್ಸ್ಗಳನ್ನು ಗುರುತು ಮಾಡಿದ್ದಾರೆ. ಅದರಲ್ಲಿ ಸುಮಾರು ಆರು ಸಾವಿರ ಚಿಲ್ಲರೆ ಪಾಟ್ಹೋಲ್ಸ್ಗಳನ್ನು ಮುಚ್ಚಿದ್ದಾರೆ. ಇನ್ನೂ ಎಂಟು ಸಾವಿರ ಚಿಲ್ಲರೆ ಪಾಟ್ಹೋಲ್ಸ್ಗಳನ್ನು ಮುಚ್ಚಬೇಕಾಗಿದೆ. ಇದು ಡಿ ಕೆ ಶಿವಕುಮಾರ್ ಅವರು ಪೊಲೀಸ್ನವ್ರಿಗೆ, ಸಾರ್ವಜನಿಕರಿಗೆ ಮತ್ತು ಇಂಜಿನಿಯರ್ಗಳಿಗೆ ಕೊಟ್ಟಿದ್ದಂಥ ಅವರು ಐಡೆಂಟಿಫೈ ಮಾಡಿ ಎಷ್ಟು ಪಾಟ್ಹೋಲ್ಸ್ಗಳಿದ್ದಾವೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಸೊ ಈ ಪಾಟ್ಹೋಲ್ಸ್ಗಳನ್ನು ಮೋಟಾರಬಲ್ ಮೋಟಾರಬಲ್ ರೋಡ್ಸ್ ಮಾಡ್ತಕ್ಕಂಥದ್ದು, ಅಂದರೆ ಯಾವುದೇ ತಿರುಗಾಡಲಿಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಅದು ಸ್ಕೂಟ್ರ್ಗಳಿರ್ಬೋದು, ಕಾರ್ಗಳಿರ್ಬೋದು, ಬಸ್ಗಳಿರ್ಬೋದು, ಟ್ರಕ್ಗಳಿರ್ಬೋದು, ಇವು ಆಮೇಲೆ ಎಂಥದ್ದು ಕ್ಯಾಂಟರ್ಗಳ
ಕ್ಯಾಂಟರ್ಸ್, ದೊಡ್ಡ ದೊಡ್ಡ ಲಾರಿ ಥರ.
ಕ್ಯಾಂಟರ್ಸ್ಗಳು, ಲಾರಿ ಥರ ಇರ್ತಕ್ಕಂಥವು, ಇವುಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಇನ್ನು ಮುಂದೆ ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚಿತವಾಗೇ ಮಾಡ್ಕೊಂಡಿರ್ಬೇಕು. ಈ ಮಳೆಗಾಲ ಬಂದಾಗ ಗುಂಡಿಗಳು ಮುಚ್ಚೋದಲ್ಲ, ಮಳೆಗಾಲ ಬರೋದಕ್ಕಿಂತ ಮುಂಚಿತವಾಗಿಯೇ ಮಾಡ್ಕೋಬೇಕು ಅಂತೇಳಿ ಮಾಡಿದ್ದೀವಿ. ಮತ್ತು ಚೀಫ್ ಇಂಜಿನಿಯರ್ಗಳು ಯಾರು ಯಾರ್ಯಾರು ಇದ್ದಾರೆ, ಆ ಚೀಫ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ. ನೀವು ರಸ್ತೆಗಳು ಗುಂಡಿ ಬಿದ್ದರೆ ಅದು ಮುಚ್ಚದೆ ಹೋದರೆ ಚೀಫ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ. ಜೊತೆಗೆ ಸಮನ್ವಯ ಇಲ್ಲ. ಈಗ B W S S B, K ಇದು ಬಿ ಎಸ್ ಕಾಮ್, ಆಮೇಲೆ ಬಿ ಡಿ ಎ, ಆಮೇಲೆ ಮೆಟ್ರೋ,
K P T C L, metro.
ಇವ್ರಿಗೆ ಸಮನ್ವಯತೆ ಇಲ್ಲ. ವಾರಕ್ಕೊಮ್ಮೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಕೂಡ ಭೇಟಿ ಮಾಡಬೇಕು. ಆ ಸಮನ್ವಯತೆಯನ್ನು ತರಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಬೇಕು. ಆಮೇಲೆ ಎಲ್ಲರೂ ಕೂಡ ಫೀಲ್ಡ್ ಮೇಲೆ ಇರಬೇಕು. ಕಮಿಷನರ್ಗಳು ಇರಬೇಕು, ಚೀಫ್ ಇಂಜಿನಿಯರ್ಗಳು ಇರಬೇಕು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗಳು ಇರಬೇಕು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಇರಬೇಕು, ಫೀಲ್ಡ್ ಮೇಲೆ ಇರಬೇಕು. ಸೂಪರ್ವೈಸ್ ಮಾಡದೆ ಹೋದರೆ ಕೆಲಸ ಆಗಲ್ಲ. ಜೊತೆಗೆ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಬಾರ್ದು. ಕ್ವಾಲಿಟಿ ರಸ್ತೆಗಳನ್ನು ಮಾಡಬೇಕು. ಅದು ವೈಟ್ ಟಾಪಿಂಗ್ ರಸ್ತೆ ಇರಲಿ, ಟಾರ್ ಹಾಕ್ತಕ್ಕಂಥದ್ದು ರಸ್ತೆ ಇರಲಿ, ಗುಂಡಿ ಮುಚ್ಚತಕ್ಕಂಥ ಕೆಲಸ ಇರಲಿ, ಮತ್ತು ವೈಜ್ಞಾನಿಕವಾಗಿ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಆಗಬೇಕು. ಇಲ್ಲದೆ ಹೋದರೆ ಧೂಳು ಜಾಸ್ತಿ ಆಗ್ತದೆ. ಮತ್ತು ಗುಂಡಿಗಳು ವೈಜ್ಞಾನಿಕವಾಗಿ ಮುಚ್ಚದೆ ಹೋದರೆ ಮತ್ತೆ ಒಂದು ವಾರದಲ್ಲೇ ಕಿತ್ತೋಯ್ತವೆ ಅವು. ಅದಕ್ಕೆ ವೈಜ್ಞಾನಿಕವಾಗಿ ಗುಂಡಿಗಳು ಮುಚ್ಚತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ವೈಜ್ಞಾನಿಕವಾಗಿ ಕ್ವಾಲಿಟಿ ಗುಂಡಿ ರೀತಿಯಲ್ಲಿ ಕ್ವಾಲಿಟಿಯಾಗಿ ಮುಚ್ಚದೆ ಹೋದರೆ ಅವರು ಇಂಜಿನಿಯರ್ಗಳು they will be held responsible. So far as money is concerned, ಕೂಡಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಏಳ್ನೂರೈವತ್ತು ಕೋಟಿ ರೂಪಾಯಿನ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಒಂದು ತಿಂಗಳಾದಮೇಲೆ ಮೀಟಿಂಗ್ ಮಾಡ್ತೀನಿ.
ಮೀಟಿಂಗ್ ಮಾಡಿ ಇವರು A C S urban development
Commissioner
chief commissioner, ಆಮೇಲೆ chief commissioner, all commissioner, all commissioners of the five corporations ಅವ್ರ ಜೊತೆ ಮೀಟಿಂಗ್ ಮಾಡಿ ಅಲ್ಲಿ ಏನು ಹಣ ಬೇಕಾಗ್ತದೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ.
ಎಸ್ಟಿಮೇಟ್ಸ್ ತಗೊಂಬ ಅಂತ ಹೇಳಿದ್ದೀರ, ಎಸ್ಟಿಮೇಟ್ಸ್ ತಗೊಂಬರ್ರಿ ಅಂತ ಹೇಳಿದ್ದೀರ.
ಆಮೇಲೆ ಅದಕ್ಕೆ ಎಸ್ಟಿಮೇಷನ್ನು ಎಲ್ಲ ತಗೊಬರ್ರಿ ಅಂತ ಹೇಳಿದ್ದೀನಿ ಅವತ್ತಿಗೆ. ಆಮೇಲೆ ನಾನು ಇನ್ನು ಹದಿನೈದು ದಿನಗಳ ಆದ ಹದಿನೈದು ದಿನ ಆದ ತಕ್ಷಣ ಒಂದು ಮೀಟಿಂಗ್ ಮಾಡ್ತೀನಿ. ಎಷ್ಟು ಪ್ರೋಗ್ರೆಸ್ ಆಗಿದೆ, ಎಷ್ಟು ಕ್ವಾಲಿಟಿ ರಸ್ತೆಗಳಾಗಿದ್ದಾವೆ, ಮೋಟಾರಬಲ್ ರಸ್ತೆ, ಮತ್ತು ಗುಂಡಿಗಳು ಯಾವ ರೀತಿ ಮುಚ್ಚಿದ್ದಾರೆ, ಎಷ್ಟು ಗುಂಡಿಗಳು ಮುಚ್ಚಿದ್ದಾರೆ, ಇನ್ನೂ ಎಷ್ಟು ಗುಂಡಿಗಳಿದ್ದಾವೆ. ಒಂದು ತಿಂಗಳಲ್ಲಿ ಎರಡು ಮೀಟಿಂಗ್ಗಳು ಮಾಡ್ತೀನಿ. ಒಂದು ವೇಳೆ ಸೈಂಟಿಫಿಕ್ಕಾಗಿ ಗುಂಡಿ ಮುಚ್ಚದೆ ಹೋದರೆ, ಕ್ವಾಲಿಟಿ ಇಲ್ಲದೆ ಹೋದರೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೋತೀವಿ. ಇದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಇಷ್ಟು ಇವತ್ತು ಚರ್ಚೆನಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದೇನೆ. ಬಹುಶಃ ಒಂದು ತಿಂಗಳಲ್ಲಿ ಅಧಿಕಾರಿಗಳೇ ಒಪ್ಕೊಂಡಿರೋ ಪ್ರಕಾರ ಒಂದು ತಿಂಗಳಲ್ಲಿ ಮೋಟಾರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಹೇಳದೆ ಹೋದರೆ the officers will be held responsible.
ಸರ್, ಪ್ರತಿ ಬಾರಿ ರಸ್ತೆ ಗುಂಡಿ ಸಮಸ್ಯೆ ಆದಾಗ ನೀವು ಗಡುವು ಕೊಡ್ತೀರಾ, ಅಧಿಕಾರಿಗಳು ಗಡುವು ತಗೋತಾರೆ, ಅದನ್ನ ಸರಿಪಡಿಸೋಕ್ ಆಗ್ತಾ ಇಲ್ಲ. ಪದೇ ಪದೇ ಸಮಸ್ಯೆ ಆಗ್ತಾ ಇದೆ. ಪ್ರತಿ ಬಾರಿ ಮಳೆ ಬಂದಾಗ್ಲೂ ರಸ್ತೆ ಹಾಳಾಗುತ್ತೆ ಸರ್. ಇದನ್ನ ವಾರ್ನಿಂಗ್ ಕೊಡೋಕಷ್ಟೇ ಸೀಮಿತನಾ?
ಈ ಸಾರಿ ನೋಡಪ್ಪ, ಪ್ರತಿ ಬಾರಿನೂ ಕೂಡ ಗುಂಡಿಗಳು ಬೀಳೋದು ಸ್ವಾಭಾವಿಕವಾಗಿ ನಡೀತಾ ಇರ್ತಕ್ಕಂಥದ್ದು. ಮಳೆ ಜಾಸ್ತಿ ಆದಾಗ ಗುಂಡಿಗಳು ಜಾಸ್ತಿ ಆಗ್ತವೆ. ಈ ಸಾರಿ ಕಳೆದ ವರ್ಷ ಮಳೆ ಜಾಸ್ತಿ ಆಗಿದೆ, ಅದರಿಂದ ಗುಂಡಿಗಳು ಜಾಸ್ತಿ ಬಿದ್ದಿದ್ದಾವೆ. ನಾವು ಅದಕ್ಕೆ ಗುಂಡಿಗಳು ಬಿದ್ದಾಗ ಇನ್ನು ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚಿತವಾಗಿಯೇ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ.
Last time I T B T ಕಂಪ್ನಿಗಳೇ ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್. ಮೋಹನ್ ದಾಸ್ ಪೈ ಅವರೆಲ್ಲ ಟ್ವೀಟ್ ಮಾಡಿದ್ರು. ಈ ಬಾರಿ ಕೂಡ ಅಂಥದ್ದೇ ಮರುಕಳಿಸುತ್ತೆ.
ಯಾರು
ಲಾಸ್ಟ್ ಟೈಮು ಪೈ ಅನ್ನೋರು I T B ಟಿನ tweet ಮಾಡಿ
Mohan Das pi ಮತ್ತೆ ಕಿರಣ್ ಮಜುಮ್ದಾರ್ ಶಾ ಅನ್ನೋರು ಲಾಸ್ಟ್ ಟೈಮ್ ಟೀಕೆ ಮಾಡಿದ್ರು ಬೆಂಗಳೂರು ರಸ್ತೆ ಬಗ್ಗೆ, ಈಗ್ಲೂ ಮಾಡಿದ್ದಾರೆ ಅಂತ.
ಹೋದ ವರ್ಷನೇ ಟ್ವೀಟ್ ಮಾಡಿ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಈಗ ಅವ್ರು ಯಾರು ಹೇಳಿದ್ದಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಅವ್ರ ಜೊತೆಲೂ ಕೂಡ ಮಾತಾಡೋಣ. ಬಟ್ ಈ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಕೋಟಿ ನಲವತ್ತು ಲಕ್ಷ ಜನ ಇದ್ದಾರಲ್ಲ ಬೆಂಗಳೂರಿನಲ್ಲಿ, ಒಂದು ಕೋಟಿ ನಲವತ್ತು ಲಕ್ಷ ಜನ ಇದ್ದಾರಲ್ಲ, ಅವ್ರಿಗೆ ಅನ್ ಅನಾನುಕೂಲ ಆಗಬಾರ್ದು ಅಷ್ಟೆ.
ಸರ್, ಇದೇ ರಸ್ತೆ ಗುಂಡಿ ಬಗ್ಗೆ ವಿಪಕ್ಷ ಟೀಕೆ ಮಾಡ್ತಾ ಇದ್ದಾರೆ ಸರ್. ಪದೇ ಪದೇ ರಸ್ತೆ ಗುಂಡಿ ವಿಚಾರವಾಗಿ ನಿಮ್ಮನ್ನ ಪದೇ ಪದೇ ಟೀಕೆ ಮಾಡ್ತಾರೆ. ಇದ್ರ ಬಗ್ಗೆ ಅವ್ರಿಗೆ ಏನ್ ಹೇಳ್ತೀರಾ ಸರ್? ಅವರಿಗೆ ಅವ್ರ ಸರ್ಕಾರ ಇದ್ದಾಗ್ಲೂ ರಸ್ತೆ ಗುಂಡಿ ಸಮಸ್ಯೆ ಆಗ್ತಿತ್ತು, ಈಗ್ಲೂ ಪ್ರತಿ ಬಾರಿ ಮಳೆ ಬಂದಾಗ ಅದೇ ಸಮಸ್ಯೆ ಆಗುತ್ತೆ.
ಹ್ಞೂ
ಅದಕ್ಕೆ ಶಾಶ್ವತ ಪರಿಹಾರ ಇಲ್ವಾ ಅಂತ ಸರ್?
ಅದಕ್ಕೆಪ್ಪ ಶಾಶ್ವತ ಪರಿಹಾರ ಅಂತಂದರೆ ಈಗ ಇರ್ತಕ್ಕಂಥ ರಸ್ತೆಗಳನ್ನು ಸುಸ್ಥಿತಿ ಸುಸ್ಥಿತಿನಲ್ಲಿ ಇಡಲಿಕ್ಕೆ ಮೊದಲೇ ಕ್ರಮ ತಗೊಳ್ಳೋದು ಶಾಶ್ವತ ಪರಿಹಾರ ಅಂದ್ರೆ ಅದೇ.
ಈಗ ನೋಡಪ್ಪ, ಈಗಾಗಲೇ ಸಾವ್ ಸಾವಿರದ ಏಳ್ನೂರು ಕೋಟಿ ರೂಪಾಯಿ
ಈಗ ಬಿ ಜೆ ಪಿಯವರಿಗೆ they have no moral right. ಕೋರ್ಟ್ನವರೆಲ್ಲ ಉಗ್ತಿದ್ದಾರೆ ಅವರಿಗೆ, ಗುಂಡಿ ಮುಚ್ಚಿಲ್ಲ.
ಆವಾಗ
ಈ
ಈಗ ಅವರು
ಬಿ ಜೆ ಪಿ ಸರ್ಕಾರ
ಅವ್ರ ಸರ್ಕಾರ ಇರುವಾಗ.
ಬಿ ಜೆ ಪಿಯವರು ಹೇಳ್ತಾರೆ ಅಂತಲ್ಲ, ಇದು ರಸ್ತೆಗಳನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ. ಆ ಕೆಲಸ ನಾವು ಮಾಡ್ತೀವಿ.
ನೋಡಿ, ವೈಟ್ ಟ್ಯಾಪಿಂಗಿಗೆ ನಮ್ಮ ಗೌರ್ಮೆಂಟ್ ಬಂದ ಮೇಲೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ.
ಸ್ಟಾರ್ಟ್ ಮಾಡಿದ್ದೀವಿ.
ಹೈ ಡೆನ್ಸಿಟಿ ಕಾರಿಡಾರ್ಗೆ ಇನ್ನೂರ ಎಪ್ಪತ್ತ್ಮೂರು ಕೋಟಿ ರೂಪಾಯಿ, ಗ್ರೇಡ್ ಸಪ್ರೇಟರ್ಗೆ ಏಳ್ನೂರ ಐವತ್ತೆರಡು ಕೋಟಿ ರೂಪಾಯಿ. ಇದನ್ನು ನಾವು ಗೌರ್ಮೆಂಟಿಂದ, ಅದು ಸರ್ಕಾರದ ದುಡ್ಡು, ಒಟ್ಟು ಮೂರುವರೆ ಸಾವಿರ ಕೋಟಿ ರೂಪಾಯಿನ
ಮೂರುವರೆ ಸಾವಿರ ಕೋಟಿ.
ವರ್ಕ್ಸ್
ವರ್ಕ್ಸ್ನ ನಾವು ಈಗಾಗಲೇ ತೆಗೆದುಕೊಂಡಿದ್ದೀವಿ.
ಪ್ರೋಗ್ರೆಸ್ಸಲ್ಲಿ
ಇದು ಭಾಳ ದೊಡ್ಡದ ಕೆಲಸ. ನಾನೇನು ಸೊ ಇದಂತ ಎಲ್ಲ ಒಂದೇ ಸತಿ ಕ್ಲೋಸ್ ಮಾಡ್ತೀವಿ ಅಂತಲ್ಲ, ಅದಕ್ಕೆ ಅದೇ ಅಂತ ಒಂದು ಸ್ಪೆಸಿಫಿಕೇಷನ್ ಇದೆ, ಅದ್ರ ಮೇಲೆ ನಾವು ಮಾಡ್ತಾಯಿದ್ದೀವಿ. ನಮಗೆ ಬೆಂಗಳೂರು ನಾಗರಿಕರ ಬಗ್ಗೆ ಅಪಾರವಾದಂಥ ಅವ್ರ ಗೌರವ, ಒಳ್ಳೆಯ ಜನ ಇದ್ದಾರೆ. ಇದನ್ನು ಮಳೆ ಯಾವ ರೀತಿ ಬರ್ತಾ ಇದೆ ಅಂತ ನಿಮಗೂ ಗೊತ್ತಿದೆ. ವಿಧಾನಸೌಧ ಸುತ್ತಮುತ್ತಲೇ ಯಾವ ರೀತಿ ಗುಂಡಿಗಳು ರಾತ್ರೋರಾತ್ರಿ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಿದೆ ನಿಮಗೆಲ್ಲ. We are at it. Chief minister ಕರೆದು ಫೈನಲ್ ವಾರ್ನಿಂಗ್ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಮೀಟಿಂಗ್ ಮಾಡ್ದಿನ ನಾನು ಅವರೆಲ್ಲ ಅಫಿಷಿಯಲಾಗಿ ಕಮಿಟ್ ಆಗಲಿ ಅಂತೇಳಿ ನಾನು ಅವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ.
ಸರ್, ಈ ಬೆಂಗಳೂರು ಸಮಸ್ಯೆ ಆದ್ರೆ ಬೆಂಗಳೂರು ಹೊರತಾಗಿ ಹೊರ ಜಿಲ್ಲೆಗಳಲ್ಲೂ ರಸ್ತೆ ಗುಂಡಿ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ಅಲ್ಲೂ ಪರಿಹಾರ ಆಗುತ್ತಾ ಸರ್?
ಅಲ್ಲೂ ಮಾಡ್ತೀವಿ.
ಕೊಟ್ಟಿದ್ದೀವಿ, ಅಲ್ಲೂ ಎಪ್ಪ ಐವತ್ತೈವತ್ತು ಕೋಟಿ ಕೊಟ್ಟಿದ್ದೀವಿ.
ಇಲ್ಲ, ಅಲ್ಲ, ಅದು ಬಿಟ್ಟು ಸಿ ಎಮ್ ಎರಡು ಸಾವಿರ ಕೋಟಿ ಕೊಟ್ಟರು ಕಾರ್ಪೊರೇಷನ್ ಕಾರ್ಪೊರೇಷನ್ಸ್ ಎರಡು ಸಾವಿರ ಕೋಟಿ ಕೊಟ್ಟಿದ್ದೀರ ಆಲ್
ಅಲ್ಲೂ ಮಾಡ್ತೀವಪ್ಪ, ಅಲ್ಲೂ ಮೇಂಟೈನ್ ಮಾಡ್ತೀವಿ.
ಸರ್, ಫ್ಲಡ್ಗೆ ಏನ್ ಡೈರೆಕ್ಷನ್ ಕೊಟ್ಟಿದೆ ಸರ್ ಫ್ಲಡ್ಗೆ?
ಕಾರ್ಪೊರೇಷನ್.
ಬ್ಯೂರೋ ರಿಪೋರ್ಟ್, Karnataka Samachara.